ಏನ್ ಮಾಡ್ತಾರೆ ಪೊಲೀಸ್ನವರು? ಕಳ್ಳರು ಹಿಡಿತಾರೆ. ಪಪ್ಪನ ಜೊತೆ ಹೋಗ್ತಿದ್ಯಾ? ಅದಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಜಾಗ್ರತೆ ಆಗಿರ್ಬೇಕು, ಆಯ್ತಾ? ಪಪ್ಪಂಗೂ ಹೇಳ್ಬೇಕು. ಮೊಬೈಲಲ್ಲಿ ಕೆಟ್ಟದ್ದು ಒಳ್ಳೇದು ಎಲ್ಲ ಇರುತ್ತೆ. ನೀವು ಗೊತ್ತಾಗದೆ ಏನೋ ಒಂದು ನೀವು ಆಟ, ಪಾಠ, ಊಟ ಮೂರಕ್ಕೆ ಚೆನ್ನಾಗಿ ಗಮನ ಕೊಡ್ಬೇಕು. ಎಷ್ಟು ಕೇಳಿ? ಆಟ, ಪಾಠ, ಊಟ. ಏನೇನು ಕಲ್ತ್ರಿ ಬೇಸಿಗೆ ಶಿಬಿರದಲ್ಲಿ? ಕ್ರಾಫ್ಟ್ ಎಲ್ಲ ಕಲ್ತ್ರಾ? Very good. ಇವತ್ತೇನಿದೆ, ಪೊಲೀಸ್ ಬಗ್ಗೆ ತಿಳ್ಕೊಳ್ಳೋದಿದ್ಯಾ? ಅದಕ್ಕೆ ಬಂದಿದ್ದೀರಾ? ಸ್ಟೇಷನ್ ನೋಡಿದಿರಲ್ವಾ? ಏನ್ ಮಾಡ್ತಾರೆ ಪೊಲೀಸ್ನವರು? ಕಳ್ಳರು ಹಿಡಿತಾರೆ, ಮತ್ತೇನ್ ಮಾಡ್ತಾರೆ? ಕೇಸ್ ಅಂದ್ರೆ ಏನ್ ಕೇಸ್ ಆಗುತ್ತೆ? ಹೊಡೆದಾಟ, ಬಡದಾಟ, ಕಳ್ತನ, ಆಯ್ತಾ, ಮತ್ತೊಂದು ಕೊಲೆ, ಸುಲಿಗೆ ಎಲ್ಲ ಅಂದ್ರೆ ಅದನ್ನೆಲ್ಲ ಕೇಸ್ ಮಾಡಿ ಆ ಕೇಸನ್ನು ಸಾಲ್ವ್ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಸಕ್ಕೆ ಕೋರ್ಟಿಗೆ ಕಳ್ಸೋದು, ಜೈಲಿಗೆ ಕಳ್ಸೋದು ಎಲ್ಲ ಮಾಡ್ತೀವಿ, ಹೌದಾ? ಮಾಡ್ತಾರ ಪೊಲೀಸ್ನವರು? ಪೊಲೀಸ್ನವ್ರು ಯಾಕಿದ್ದಾರೆ ಹಾಗಾದ್ರೆ? ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಕ್ಕೆ. ಏನಕ್ಕೆ? ನಾವೆಲ್ಲ ಎಲ್ಲಿದ್ದೀವಿ? ಭಾರತದಲ್ಲಿದ್ದೀವಲ್ವಾ? ಭಾರತ ಒಂದು ಕಾನೂನಿನ ಮೇಲೆ ನಡೆಯುತ್ತಲ್ವಾ? ಒಂದು ಕಾನೂನು ಇದೆ ಭಾರತದಲ್ಲಿ, ನಾವು ಹಿಂಗೆ ಇರಬೇಕು. ಯಾರಿಗಾದ್ರೂ ಹೊಡೆದ್ರೆ ತಪ್ಪಾ ಸರಿನಾ? ತಪ್ಪು. ಅದು ತಪ್ಪು ಅಂತ ನಮ್ಮ ಭಾರತದ ಕಾನೂನಲ್ಲಿದೆ. ಆ ಕಾನೂನಲ್ಲಿರೋದ್ರಿಂದ ಆ ಥರ ಯಾರಾದ್ರು ಹೊಡೆದ್ರೆ ತಪ್ಪಿತಸ್ಥರಿಗೆ ಏನು ಶಿಕ್ಷೆ ಕೊಡಬೇಕು ಅಂತಿದೆ. ಅದೆಲ್ಲ ಕಾನೂನಿನ ಪುಸ್ತಕಗಳಿದ್ದಾವೆ, ಆಯ್ತಾ? ಭಾರತದ ನ್ಯಾಯ ಸಂಹಿತೆ ಅಂತ ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಏನು ಕಾನೂನಿದೆ ಅದ್ರ ಪ್ರಕಾರ ಯಾರು ಈ ರೀತಿ ಹೊಡೆದಾಟ ಬಡದಾಟ ಮಾಡ್ತಾರೆ ಅಥವಾ ತಪ್ಪು ಏನು ಕಾನೂನಲ್ಲಿ ಇಲ್ಲ ಅದನ್ನು ಮಾಡ್ತಾರೆ, ಆ ತಪ್ಪುಗಳನ್ನು ಮಾಡಿದವರಿಗೆ ಶಿಕ್ಷೆ ಕೊಡ್ಸಕ್ಕಂತ ಹೇಳಿ ಪೊಲೀಸ್ನವರು ಇರೋದು. ನಾವೇನೋ ತನಿಖೆ ಮಾಡ್ತೀವಿ, ಹೌದಾ ನಿಜವಾಗ್ಲೂ ಆತ ಆತ ತಪ್ಪು ಮಾಡಿದಾನ ಅಂತ ತನಿಖೆ ಮಾಡಿಬಿಟ್ಟು ಆತ ಆ ತಪ್ಪು ಎಸಗಿದ್ರೆ ಅವನ ಮೇಲೆ ಚಾರ್ಜ್ ಶೀಟ್ ಅಂತ ಮಾಡ್ತೀವಿ. ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ವರದಿ, ಒಂದು ವರದಿ ರೆಡಿ ಮಾಡಿ, ಅಂತಿಮ ಅಭಿಪ್ರಾಯ ರೆಡಿ ಮಾಡಿ ಅದನ್ನು ಕೋರ್ಟಿಗೆ ಕೊಡ್ತೀವಿ. ಮಾನ್ಯ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಮುಂದೆ ಆತ ತಪ್ಪಿತಸ್ಥ ಅಂತ ಆದ್ರೆ ಅವನಿಗೆ ಶಿಕ್ಷೆ ಕೊಡ್ತಾರೆ, ಗೊತ್ತಾಯ್ತಾ? ಆ ಶಿಕ್ಷೆ ಕೊಡಿಸ್ಲಿಲ್ಲ ಅಂದ್ರೆ ಏನಾಗುತ್ತೆ? ಸಮಾಜದಲ್ಲಿ ಅರಾಜಕತೆ ಆಗ್ಬಿಡುತ್ತೆ. ಅಂದ್ರೆ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ತಾರೆ, ತಪ್ಪು ಮಾಡ್ತಾರೆ. ಆ ತಪ್ಪು ಮಾಡಬಾರ್ದು ಅಂತ ಹೇಳುದು. ರಿಪ್ಪನ್ಪೇಟೆ ಶಾಂತವಾಗಿದೆ ಅಲ್ವಾ? ಈಗ ಏನಾದ್ರು ಹೊಡೆದಾಟ ಆಗ್ತಿದ್ಯಾ? ಆರಾಮಾಗಿದಾರೆಲ್ಲ ಅಲ್ವಾ? ಶಾಂತಿಯಿಂದ ಇದ್ದಾರೆ, ಆರಾಮಾಗಿ ಗಾಡಿ ಪಾಸ್ ಆಗತ್ತೆ, ನೀವು ಸ್ಕೂಲಿಗೆ ಆರಾಮಾಗಿ ಹೋಗಿ ಬರ್ತೀರಿ, ಊಟ ಮಾಡ್ತೀರಿ, ನಿದ್ದೆ ಮಾಡ್ತೀರಿ, ಆರಾಮಾಗಿ ಸ್ಕೂಲಿಗೆ ಹೋಗಿ ಬರ್ತೀರಿ, ಯಾವುದೇ ಸಮಸ್ಯೆ ಆಗ್ತಾ ಇಲ್ಲ, ಯಾರು ಬಂದು ನಿಮಗೆ ಹೊಡಿತಿಲ್ಲ, ಬಡಿತಿಲ್ಲ, ಅಥವಾ ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅಂತಿಲ್ಲ, ಹೌದಾ? ಇದೆಲ್ಲ ಯಾವಾಗ ಸಾಧ್ಯ ಅಂದ್ರೆ ಸಮಾಜದಲ್ಲಿ ಶಾಂತಿ ಇದ್ರೆ ಸಾಧ್ಯ. ಆ ಶಾಂತಿನ ಕಾಪಾಡಕ್ಕಂತ ಪೊಲೀಸ್ನವರು ಇರೋದು, ಆಯ್ತಾ? 18 ವರ್ಷ ಆಗೋ ತನಕ ನೀವೆಲ್ಲ ಮೈನರ್ ಆಗಿರ್ತೀರಿ, ನೀವು ಸಣ್ಣ ಮಕ್ಕಳು, ಮಗು ಅಂತ ಅನ್ಕೋತಾರೆ. ನಮ್ಮ ಕಾನೂನು ಪ್ರಕಾರ ನೀವು ಮಗು ಅಷ್ಟೇ. ಹಾಗಾಗಿ ನಿಮಗೆ 18 ವರ್ಷ ಆಗುವವರೆಗೂ ಯಾವ ಕಾರಣಕ್ಕೂ ಈಗ ಈ ದೊಡ್ಡ ಮಕ್ಳೇನಿದಿರಲ್ಲ, 6th 7th ಇದಿರಲ್ಲ, ಈಗ ಈ ಮಕ್ಳಿಗೆ ಈಗಲೇ ಅನಿಸ್ತಿರುತ್ತೆ ನಮ್ಮ ಅಕ್ಕ ಅಣ್ಣ ಎಲ್ಲ ಸ್ಕೂಟಿ ಹೊಡಿತಾರೆ, ಬೈಕ್ ಹೊಡಿತಿದ್ದಾರೆ, ನಾವು ಹೊಡೆಯೋಣ ಅಂತ, ಹೌದಾ?
ಅನ್ಸುತ್ತಾ ಇಲ್ಲ? ಆದ್ರೆ ಆ ಥರ ಯಾವ ಕಾರಣಕ್ಕೂ ಮಾಡಬಾರ್ದು, ಅದು ಕಾನೂನಲ್ಲಿ ತಪ್ಪು, ಗೊತ್ತಾಯ್ತಾ? 18 ವರ್ಷ ಆದ್ಮೇಲೆ ಡ್ರೈವಿಂಗ್ ಲೈಸೆನ್ಸ್ ತಗೊಂಡು ಆಮೇಲೆ ನೀವು ಸ್ಕೂಟಿ ಕಲಿಬೇಕು, ಆಮೇಲೆ ಬೈಕನ್ನು ಕಲಿಬೇಕು. ಮುಂದೆ ಎಲ್ಲ ಅವಕಾಶ ಬರುತ್ತೆ ನಿಮಗೆ, ಅದೆಲ್ಲ ಅವಕಾಶ ಬರುತ್ತೆ. ನೀವೀಗ ಪುಟಾಣಿ ಮಕ್ಕಳು, ಮಕ್ಕಳಾಗೇ ಇರಬೇಕು, ಆಯ್ತಾ? ಯಾವ್ದಾದ್ರು ನಿಮ್ಮಿಂದ ಅನಾಹುತ ಆಯ್ತು ಅಂದ್ರೆ, ಬೈಕು ಅಥವಾ ಸ್ಕೂಟಿ ಹೊಡೆಯಕ್ಕೆ ಹೋಗಿ ಏನಾದ್ರು ಆಕ್ಸಿಡೆಂಟ್ ಆಯ್ತು ಮತ್ತೊಂದು ಆಯ್ತು ಅಂದ್ರೆ ನಿಮ್ಮ ತಂದೆ ತಾಯಿಗೆ ತುಂಬಾ ತೊಂದರೆ ಆಗುತ್ತೆ, ಆಯ್ತಾ? ನಿಮ್ಮ ಅಪ್ಪ ಅಮ್ಮನ ತೊಂದರೆ ಕೊಡಲ್ಲ ತಾನೇ ನೀವು? ಒಳ್ಳೆ ಮಕ್ಕಳಲ್ವಾ? ಒಳ್ಳೆ ಮಕ್ಕಳಾದ್ರೆ ನಿಮ್ಮ ತಂದೆ ತಾಯಿಗೆ ತೊಂದರೆ ಕೊಡಲ್ಲ. ತಂದೆ ತಾಯಿಗೆ ತೊಂದರೆ ಕೊಡಲ್ಲ ಅಂದ್ರೆ ಅವ್ರ ಹತ್ರ ಕೇಳ್ಕೋಬೇಕು, ನಮಗೆ ಏನ್ ಮಾಡ್ಬೋದು ಏನ್ ಮಾಡ್ಬಾರ್ದು. ಆಮೇಲೆ ರಸ್ತೆಯಲ್ಲಿ ಸೈಡಿಗೆ ಹೋಗ್ಬೇಕು. ನೀವೆಲ್ಲ ಸ್ಕೂಲಿಗೆ ಹೋಗ್ತೀರಲ್ವಾ? ಇಲ್ಲೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ರಸ್ತೆ ಮಧ್ಯೆ ಎಲ್ಲ ಹೋಗ್ಬಾರ್ದು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ ಯಾವತ್ತು. ಈಗ ನಮ್ಮಲ್ಲೀಗ ರಸ್ತೆ ಅಗಲೀಕರಣ ಆಗಿದೆ ರಿಪ್ಪನ್ಪೇಟೆಯಲ್ಲಿ, ಹೌದಾ? ದೊಡ್ಡ ಮಾಡಿದ ರಸ್ತೆ ಎಲ್ಲ ನೋಡಿದೀರಾ? ರಸ್ತೆ ಸೈಡಿಗೆ ತುಂಬಾ ಜಾಗ ಇದೆ, ಹೌದಾ? ಆಕ್ಸಿಡೆಂಟ್ ಆಗ್ಬಾರ್ದು ಅಂದ್ರೆ ಜಾಗ್ರತೆಯಿಂದ ನಡ್ಸ್ಬೇಕು, ಆಯ್ತಾ? ಯಾರ ಜೊತೆ ಹೋಗ್ತಿದ್ಯಾ? ಪಪ್ಪನ ಜೊತೆ ಹೋಗ್ತಿದ್ಯಾ? ಅದಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಜಾಗ್ರತೆಯಾಗಿರ್ಬೇಕು, ಆಯ್ತಾ? ಪಪ್ಪಂಗೂ ಹೇಳ್ಬೇಕು ನೀನು ಜಾಗ್ರತೆಯಾಗ ಹೇಳಿದ್ದಾರೆ ಪೊಲೀಸ್ ಅಂಕಲ್ ಹೇಳಿದ್ದಾರೆ, ಜಾಗ್ರತೆಯಾಗಿ ಗಾಡಿ ಹೊಡಿಬೇಕು, ಆಯ್ತಾ? ಯಾವುದೇ ಆಕ್ಸಿಡೆಂಟ್ ಮಾಡ್ಕೋಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ಬೇಕು, ಆಯ್ತಾ? ಸೊ ನೀವೆಲ್ಲ ಒಳ್ಳೆ ಮಕ್ಕಳಾಗಿ ಈಗ ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀರಿ. ಬೇಸಿಗೆ ಶಿಬಿರ ಮುಗಿದ ನಂತರ ಮತ್ತೆ ಸ್ಕೂಲಿಗೆ ಜಾಯ್ನ್ ಆಗ್ತೀರಿ. ಯಾವಾಗ ರೀಜಾಯ್ನ್ ಸ್ಕೂಲು? ಜೂನ್ ಫಸ್ಟ್ ವೀಕಲ್ಲಿ ಆಗ್ತೀರಲ್ವಾ? ಜೂನ್ ಫಸ್ಟ್ ವೀಕಲ್ಲಿ ಮತ್ತೆ ಶಾಲೆ ಹೋಗ್ತೀರಿ. ಶಾಲೆ ಹೋದ್ಮೇಲೆ ಚೆನ್ನಾಗಿ ಓದಬೇಕು. ಅಪ್ಪ ಅಮ್ಮಂಗೆ, ಟೀಚರ್ಸಿಗೆ, ಶಾಲೆಗೆ ಎಲ್ಲ ಒಳ್ಳೆ ಹೆಸರು ತರಬೇಕು. ಯಾವ ಕಾರಣಕ್ಕೂ ಕಾನೂನಾತ್ಮಕವಾಗಿ ಏನಿದೆ ಹಂಗೆ ಇರ್ತೀನಿ, ಒಳ್ಳೆ ಪ್ರಜೆ ಆಗ್ತೀನಿ, ನಾನು ಒಳ್ಳೆ ಮಗು ಆಗ್ತೀನಿ, ಟೀಚರ್ ಹತ್ರ ಒಳ್ಳೆ ಮಗು ಅಂತ ಅನ್ಸ್ಕೊಂತೀನಿ, ಅಪ್ಪ ಅಮ್ಮನ ಹತ್ರ ಅನ್ಸ್ಕೊಂತೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಇರ್ಬೇಕು, ಆಯ್ತಾ? ಒಳ್ಳೆ ಮಕ್ಕಳಾಗ್ತೀರಾ? ಯಾರು 18 ವರ್ಷ ನಿಮಗೆ ಆಗೋ ತನಕ ಯಾವ ಕಾರಣಕ್ಕೂ ಸ್ಕೂಟಿ ಬೈಕು ಎಲ್ಲ ಟಚ್ ಮಾಡಬಾರ್ದು, ಆಯ್ತಾ? ಬಾಕಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಕ್ಲಾಸ್ಮೇಟ್ಸು ಅವರಿಗೂ ಎಲ್ಲ ಹೇಳ್ಬೇಕು, ಆಯ್ತಾ? ಪೊಲೀಸ್ ಅಂಕಲ್ ಹೇಳಿದ್ದಾರೆ ಯಾವ ಕಾರಣಕ್ಕೂ 18 ವರ್ಷ ಆಗೋ ತನಕ ಬೈಕು ಸ್ಕೂಟಿ ಮುಟ್ಟಂಗಿಲ್ಲ ಅಂತ, 18 ವರ್ಷ ಆದ್ಮೇಲೆ ಲೈಸೆನ್ಸ್ ಮಾಡ್ಕೊಂಡೇ ಹೊಡಿಬೇಕು ಅಂತ. ಅದಕ್ಕೆ ನೀವು ಯಾರು, ನಾವ್ಯಾರು ಅಪ್ಪ ಅಮ್ಮಂಗೆ ಒತ್ತಾಯ ಮಾಡಲ್ಲ ನಮಗೆ ಗಾಡಿ ಕೊಡಿ ಅಂತ, ನೀವು ಯಾರು ಮಾಡಬೇಡಿ ಅಂತ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ಬೇಕು, ಆಯ್ತಾ? ಗೊತ್ತಾಯ್ತಾ? ಅದಾದ್ಮೇಲೆ ರಸ್ತೆಯಲ್ಲಿ ನೋಡ್ಕೊಂಡು ಹೋಗ್ಬೇಕು ಓಡಾಡ್ತಾ, ಆಯ್ತಾ? ಆಮೇಲೆ ಮೊಬೈಲ್ ಕೊಡಿ ಅಂತ ಅಪ್ಪ ಅಮ್ಮನ ಹತ್ರ ಹಠ ಮಾಡಬಾರ್ದು. ನೀವೇನ್ ಮಾಡ್ತೀರಿ ಈಗ ಸ್ಕೂಲಿಂದ ಬಂದು ಕೂಡಲೇ ಮೊಬೈಲ್ ಕೊಡ್ಬೇಕು, ಇಲ್ಲ ನಾವು ಊಟ ಮಾಡಲ್ಲ ಅಂತೀರಿ. ಎಷ್ಟು ಜನ ಹಂಗಂತೀರಿ ಮಕ್ಕಳು? ತಪ್ಪದು, ಆ ಥರ ಮಾಡಬಾರ್ದು, ಆಯ್ತಾ? ಮೊಬೈಲು ಜಾಸ್ತಿ ನೋಡಿದ್ರೆ ಅದು ಕಣ್ಣಿಗೆ ಕೂಡ ಹಾನಿಕಾರಕ ಒಂದು. ಇನ್ನೊಂದು, ಮೊಬೈಲಲ್ಲಿ ಕೆಟ್ಟದ್ದು ಒಳ್ಳೇದು ಎಲ್ಲ ಇರುತ್ತೆ. ನೀವು ಗೊತ್ತಾಗದೆ ಏನೋ ಒಂದು ಒತ್ಬಿಟ್ರೆ ನಿಮ್ಮ ಅಪ್ಪ ಅಮ್ಮನ ಅಕೌಂಟಲ್ಲಿರೋ ದುಡ್ಡು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಗೇಮ್ ಹಾಕೊಡಿ ಗೇಮ್ ಹಾಕೊಡಿ ಅಂತೀರಲ್ಲ ಅಪ್ಪ ಅಮ್ಮಂಗೆ, ಅವಾಗೆಲ್ಲ ನೆಟ್ ಎಲ್ಲ ಆಫ್ ಮಾಡಿ ಹಾಕೊಡ್ತಾರೆ. ಹೆಚ್ಚಾಗಿ ನೆಟ್ ಆಫ್ ಮಾಡಿ ಹಾಕೊಟ್ರು ಕೂಡ ನೀವು ಜಾಗ್ರತೆ ಆಗಿರ್ಬೇಕು. ಮತ್ತೆ ಹೆಚ್ಚು ಹೊತ್ತು ಅದನ್ನ ಆಡಕ್ಕೆ ಮೊಬೈಲ್ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಮೊಬೈಲ್ ಯೂಸು ಒಳ್ಳೇದಲ್ಲ. ನೀವು ಈಗಿರೋ ಏಜಲ್ಲಿ, ನಿಮ್ಮ ಏಜಲ್ಲಿ ನಿಮ್ಮ ಮೊಬೈಲ್ ಬಿಟ್ಟಿರೋದೇ ಒಳ್ಳೇದು. ಈಗ ಮೊಬೈಲ್ ಏನಕ್ಕೆ ನಿಮಗೆ? ಮೊಬೈಲ್ ಬೇಡ ಅಲ್ವಾ? ಈಗ ಕರೋನಾ ಟೈಮಲ್ಲಾದರೂ ಮಕ್ಕಳಿಗೆಲ್ಲ ಟೀಚಿಂಗ್ ಇತ್ತು ಮೊಬೈಲಲ್ಲಿ, ಅದಕ್ಕೆ ಕೊಟ್ಟಿದ್ರು. ಈಗ ಬೇಡ, ಈಗ ಡೈರೆಕ್ಟಾಗಿ ಟೀಚಿಂಗ್ ಸಿಗ್ತಿದೆಯಲ್ಲ, ಸ್ಕೂಲಿಗೆ ಹೋಗ್ತೀರಿ, ಮನೆಗೆ ಬರ್ತೀರಿ, ಆಟ ಆಡಬೇಕು, ಚೆನ್ನಾಗಿ ಬೆಳಿಬೇಕು. ಮೊಬೈಲ್ ಯೂಸ್ ಮಾಡಬಾರ್ದು. ಮೊಬೈಲಿಗೋಸ್ಕರ ಅಪ್ಪ ಅಮ್ಮನ ಹತ್ರ ಯಾರು ಹಠ ಮಾಡಬಾರ್ದು. ಒಳ್ಳೆ ಮಕ್ಕಳು ಹಠ ಮಾಡಲ್ಲ, ಆಯ್ತಾ? ಹಾ, ಹಠ ಮಾಡ್ತೀರಾ ಮೊಬೈಲಿಗೆ?
ಕೊಡಿ ಮೇಡಮ್, ಕೇಳ್ತೀನಿ.
ಹಠ ಮಾಡಬಾರ್ದು, ಆಯ್ತಾ? ಯಾವ ಕಾರಣಕ್ಕೂ ಮೊಬೈಲ್ ಕೊಡಿ ಅಂತ ಹಠ ಮಾಡಬೇಡಿ, ಆಯ್ತಾ? ನಿಮಗೊಂದು ಏಜ್ ಬರುತ್ತೆ, 18 ವರ್ಷ ಆದಮೇಲೆ ನಿಮಗೆಲ್ಲ ಸಿಗುತ್ತೆ, ಮೊಬೈಲು ಸಿಗುತ್ತೆ, ಗಾಡಿನೂ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಅದು PDO ಪೊಲೀಸ್ ಆಗ್ತಾರಲ್ಲ.
ಅವಾಗೇ ಯೂಸ್ ಮಾಡಬೇಕು, ಗೊತ್ತಾಯ್ತಾ? ಹಾ, ಸರಿ. ಮತ್ತೇನಾದ್ರು ಇದೆಯಾ ಪೊಲೀಸ್ ಬಗ್ಗೆ ಏನಾರು ಯಾರಿಗಾರು ಕೇಳೋದಿದೆಯಾ? ಕೇಳೋದಿದೆಯಾ ಪುಟ್ಟ? ಗೊತ್ತಾಯ್ತಾ ಪೊಲೀಸ್ನವ್ರು ಏನೇನು ಮಾಡ್ತಾರಂತ? ಸ್ಟೇಷನ್ ನೋಡಿದ್ರಾ? ಮತ್ತೆ ನಿಮಗೆಲ್ಲ ಏನಾದರೂ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಅಪ್ಪ ಅಮ್ಮನ ಹತ್ರ ಹೇಳ್ಕೋಬೇಕು. ಮತ್ತೆ ಇನ್ ಕೇಸ್ ನಿಮಗೆ ಅಲ್ಲಿ ಹೇಳ್ಕೊಳ್ಳೋದು ಕಷ್ಟ ಆಗ್ತದೆ ಅಂದರೆ ಟೀಚರ್ಸ್ ಹತ್ರ ಹೇಳ್ಕೋಬೇಕು. ಇನ್ನೂ ನೀವು ಧೈರ್ಯಶಾಲಿ ಅಂತ ಅನ್ಸಿದ್ರೆ, ನಿಮಗೇನಾದ್ರು ಯಾರಾದರೂ ಸಮಸ್ಯೆ ಮಾಡ್ತಾ ಇದ್ರೆ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೂ ಬಂದು ಹೇಳ್ಕೊಬೋದು, ಆಯ್ತಾ? ಇಲ್ಲೂ ನಮ್ಮಲ್ಲಿ ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಅಂತ ಇರ್ತಾರೆ. ಮೇಡಮ್ ಅವ್ರು ಬರ್ರಿ, ಅಶ್ವಿನಿ ಇವರಿದಾರಲ್ಲ, ಇವ್ರು ಮೇಡಮ್ ಅವ್ರು ನೋಡಿ, ಪೊಲೀಸ್ ಮೇಡಮ್ ಅವ್ರು ಇದಾರಲ್ಲ, ಇವರು ನಿಮಗೆಲ್ಲ ಮಕ್ಕಳ ಕಲ್ಯಾಣ ಅಧಿಕಾರಿಗಳು.
ರಜಾ ಸೈನ್ ಕಳಿಸಿದ್ದೀನಿ, PDO ಕೊಡ್ತೀನಿ. ಸೈನ್ ಕಳಿಸಿದ್ದೀನಿ, ಅದು PDO PDO.
ಇವ್ರು ಏನಂದ್ರೆ ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಏನಾದ್ರು ನಿಮಗೆ ಪ್ರಾಬ್ಲಮ್ ಇದ್ರೆ ಇವ್ರ ಹತ್ರ ಬಂದು ಓಪನ್ ಆಗಿ ಹೇಳ್ಕೊಬೋದು, ಅರ್ಥ ಆಯ್ತಾ? ಏನ್ ಮಾಡ್ಬೋದು? ಇವ್ರ ಹತ್ರ ಬಂದು ಹೇಳ್ಕೊಬೋದು. ಯಾರಾದ್ರೂ ನಿಮಗೆ ಟೀಚರ್ ಹೊಡಿತಿದ್ದಾರೆ ಅಂತ ಅನ್ಸಿದ್ರೆ, ನಿಮ್ಮನ್ನ ಕೆಟ್ಟ ರೀತಿಯಲ್ಲಿ ನಡ್ಸ್ಕೊಂತಿದ್ದಾರೆ ಅಂತ ಅನ್ಸಿದ್ರೆ, ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ, ಅವ್ರು ಮಾಡ್ತಿರೋದು ಇಷ್ಟ ಆಗಿಲ್ಲ ಅಂದ್ರೆ ಅದನ್ನ ಅಪ್ಪ ಅಮ್ಮನ ಹತ್ರ ಹೇಳಿ, ಒಳ್ಳೆ ಟೀಚರ್ಸ್ ಹತ್ರ ಹೇಳಿ. ಅಲ್ಲಿ ಎಲ್ಲೂ ಹೇಳಕ್ಕಾಗ್ತಿಲ್ಲ ಅಂದ್ರೆ ಈ ಮೇಡಮ್ ಅವ್ರ ಹತ್ರ ಬಂದು ಹೇಳ್ಬೋದು. ಎಷ್ಟೊತ್ತಿಗೂ ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ ಇವ್ರು, ಆಯ್ತಾ? ಓಕೆನಾ? ಎಷ್ಟೊತ್ತಿಗೂ ಇರ್ತಾರೆ ಇವ್ರು ಇಲ್ಲಿ ಸ್ಟೇಷನ್ ಅಲ್ಲಿ. ನಿಮಗಂತ ನೋಡ್ರಿ, ಮಕ್ಕಳ ಸ್ನೇಹಿ ಕೊಠಡಿ ಅಂತ ಇದೆಯಾ? ಅಲ್ಲಿ ಬೋರ್ಡ್ ಇದೆಯಾ? ಆ ಕೊಠಡಿ ಮಕ್ಕಳ ಸ್ನೇಹಿ ಕೊಠಡಿ ಅಂತ. ನಿಮಗೆ ಮಕ್ಕಳಿಗೆ ಏನಾದ್ರು ಸಮಸ್ಯೆ ಬಂದ್ರೆ ನಾವು ಆ ಕೊಠಡಿಲಿ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡಿ ಅದನ್ನೆಲ್ಲ ಬಗೆಹರಿಸ್ತೀವಿ, ಆಯ್ತಾ? ನಿಮಗೀಗ ಏನಿಲ್ಲ, ಏನ್ ಮಾಡ್ಬೇಕು ನೀವು? ಆಟ, ಪಾಠ, ಊಟ, ಮೂರಕ್ಕೆ ಚೆನ್ನಾಗಿ ಗಮನ ಕೊಡ್ಬೇಕು. ಎಷ್ಟು ಕೇಳಿ? ಆಟ, ಪಾಠ, ಊಟ, ಮೂರೇ ಕೆಲಸ ನಿಮಗೆ, ಬೇರೆ ಕೆಲಸನೇ ಇಲ್ಲ. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಆಟ ಆಡಬೇಕು, ಚೆನ್ನಾಗಿ ಓದ್ಕೊಬೇಕು. ನಿದ್ದೆ ಅಂತೂ ಬಂದೇ ಬರುತ್ತೆ. ಬೆಳಗ್ಗೆ ಸಂಜೆ ತನಕ ಆಟ ಆಡಿದ್ರೆ ರಾತ್ರಿ ನಿದ್ದೆ ಬಂದೇ ಬರುತ್ತೆ, ಚೆನ್ನಾಗಿ ನಿದ್ದೆ ಮಾಡಬೇಕು, ಆಯ್ತಾ? ಹಾ, ಇಷ್ಟು ಮಾಡ್ತೀರಾ? ಬೇಸಿಗೆ ಶಿಬಿರ ಯಶಸ್ವಿ ಆಗ್ತಿದೆಯಾ ನಿಮ್ದು? ಖುಷಿ ಆಯ್ತಾ ಇಲ್ಲಿ ಬಂದು? ಹಾ, ಗ್ರಾಮ ಪಂಚಾಯತಿಲಿ ಆಯೋಜನೆ ಮಾಡಿದ್ದಾರೆ, ಖುಷಿ ಆಯ್ತಾ ಎಲ್ಲರಿಗೂ? Very good, okay, very good.
ಅಲ್ಲ, ಸ್ಟೇಷನಲ್ಲಿ.
ಆಯ್ತಾ ಮಕ್ಕಳ? ಹಾ, ಓಕೆ ಓಕೆ, ಬಾಯ್. ಸಂತು.